ನಮಸ್ಕಾರ ಸರ್. ಇದು ಬೋರ್ವೆಲ್ ಇರುವಂತಹ ಒಂದು ಜಾಗ ಇದು. ಈ ಪ್ಲೇಸು ಬಂದು ಡೌನಲ್ಲಿದೆ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಏನು ಕಾಣ್ತಿದೆ, ಇದೆಲ್ಲ ಕ್ಯಾಚ್ಮೆಂಟ್ ಏರಿಯಾ. ಮಳೆ ಬಂದಾಗ ನೀರು ಈ ಕಡೆಯೇ ಬರುತ್ತೆ. ಇದು ಡೌನಲ್ಲಿರೋದ್ರಿಂದ ಮಳೆ ನೀರೆಲ್ಲ ಇಲ್ಲಿಗೆ ಹರ್ಕೊಂಡು ಬರುತ್ತೆ. ಬರೋ ನೀರೆಲ್ಲನೂ ಈ ಬೋರ್ವೆಲ್ಗೆ ರೀಚಾರ್ಜ್ ಮಾಡಬೇಕು, ಇಂಗು ಗುಂಡಿ ಮಾಡಿಸಿ ರೀಚಾರ್ಜ್ ಮಾಡಿಸೋಣ ಅಂದ್ಕೊಂಡಿದ್ದೀವಿ. ಬಟ್ ಇದು ಕೇಸಿಂಗ್ ಪೈಪ್ ಬಂದು 10 ಅಡಿ ಅಷ್ಟೇ ಹಾಕಿರೋದು ಅವರು ಬೋರ್ ಕೊರಿಬೇಕಾದ್ರೆ. ಅಂದರೆ ಗ್ರೌಂಡ್ ಲೆವೆಲಿಂದ ಕೆಳಗಡೆಗೆ 8 ಅಡಿ ಇದೆ ಅಷ್ಟೇ ಕೇಸಿಂಗ್ ಪೈಪು. ಮೇಲ್ಗಡೆ 2 ಅಡಿ ಇತ್ತು, ಅದು ಮೆಲ್ಟಾಗೋಗಿದೆ ಬೆಂಕಿ ಬಿದ್ದು. ಗ್ರೌಂಡ್ ಲೆವೆಲಿಂದ ಈಗ ಕೆಳಗಡೆ 8 ಅಡಿ ಅಷ್ಟಿರೋದು. ನಾವು ವೀಡಿಯೋದಲ್ಲಿ ಕೆಲವೊಂದು ಯೂಟ್ಯೂಬಲ್ಲಿ ನೋಡಿದ್ದೀವಿ, ರೀಚಾರ್ಜ್ ಮಾಡಿಸ್ಬೇಕು ಅಂದರೆ 10 ಅಡಿ ಆಳ ತೆಗಿಬೇಕು ಅಂತಾರೆ. ಬಟ್ ನಮ್ಮದು 8 ಅಡಿ ಅಷ್ಟೇ ಕೇಸಿಂಗ್ ಪೈಪ್ ಇರೋದು. ಇದಕ್ಕೆ ನಾವು ಯಾವ ರೀತಿ ರೀಚಾರ್ಜ್ ಮಾಡ್ಬೋದು ಅಂತ ಒಂದು ಸಲಹೆ ಕೊಡಬೇಕು ನೀವು ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತೀವಿ. ಇಲ್ಲಿ ನೋಡ್ತಿರ್ಬೋದು, ಇದೆಲ್ಲ ಕ್ಯಾಚ್ಮೆಂಟ್ ಏರಿಯಾ. ಮಳೆ ನೀರು ಇಲ್ಲಿ ಉಯ್ಯೋ ಮಳೆ ನೀರೆಲ್ಲ ನಮ್ಮ ಬೋರ್ವೆಲ್ ಏನಿದೆ ಆ ಪ್ಲೇಸ್ಗೆ ಹೋಗುತ್ತೆ. ಇದು ಇವಾಗ ಫಾರ್ಮೇಷನ್ ಮಾಡಿಸಿರೋದು, ಲೆವೆಲ್ ಮಾಡಿಸಿದ್ದೀವಿ. ಇಲ್ಲಿಂದ ಈ ಕಡೆ ಲೆಫ್ಟ್ ಪೋರ್ಷನ್ ಇಲ್ಲಿ ಏನು ಕಾಣ್ತಿದೆ, ಇಲ್ಲಿ ಬರುವಂತಹ ಮಳೆ ನೀರು ಇಲ್ಲಿ ಬಂದು ಈ ಚಿಕ್ಕದೊಂದು ಗುಂಡಿಗೆ ಬರೋ ಥರ ಮಾಡಿದ್ದೀವಿ. ಇಲ್ಲೂ ಅಷ್ಟೇ, ಈ ಒಂದು ಪಾತಿಲಿ ಬರೋ ನೀರೆಲ್ಲ ಇಲ್ಲಿ ಬಂದು ಈ ಚಿಕ್ಕ ಗುಂಡಿಗೆ ಹೋಗೋ ಥರ ಮಾಡಿದ್ದೀವಿ ಇಲ್ಲೂ. ಈ ಒಂದು ಪ್ಲೇಸ್ ಬಂದು ಈ ಮಣ್ಣಿನ ಟೈಪ್ ನೋಡಿದ್ರೆ ಇದು ಇಟ್ಟರೆ ಥರ ಇಲ್ಲಿ ನನ್ನ ವೀಡಿಯೋದಲ್ಲಿ ಕಾಣಿಸ್ತಿದೆ, ನೋಡ್ತಿರ್ಬೋದು. ಇಟ್ಟರೆ ಸಿಗುತ್ತೆ ಕೆಳಗಡೆ. ನಾವು ಜಾಸ್ತಿ ಡೆಪ್ತು ತೆಗಿಯೋದಕ್ಕೂ ಆಗಲ್ಲ ಅನಿಸುತ್ತೆ ಗ್ರೌಂಡ್ ಲೆವೆಲಿಂದ ಕೆಳಗಡೆಗೆ ರೀಚಾರ್ಜ್ ಮಾಡಬೇಕು ಅಂದರೆ. ಆದ್ದರಿಂದ ದಯವಿಟ್ಟು ಈ ಒಂದು ಬೋರ್ವೆಲ್ಗೆ ಯಾವ ರೀತಿ ರೀಚಾರ್ಜ್ ಮಾಡ್ಬೋದು ಅಂತ ನೀವು ದಯವಿಟ್ಟು ಒಂದು ತಿಳಿಸ್ಕೊಡಿ ಸರ್ ವಿಡಿಯೋ ಮುಖಾಂತರ.
ಆತ್ಮೀಯ ರೈತ ಬಾಂಧವರೇ, ಏನು ನಾವು ಕೊಳವೆ ಬಾವಿಗೆ ಜಲ ಮರುಪೂರ್ಣ ಪ್ರಾತ್ಯಕ್ಷತೆ ವಿಡಿಯೋವನ್ನು ಹಾಕಿದ್ವಿ. ಆ ಒಂದು ವಿಡಿಯೋವನ್ನು ನೋಡಿದಂಥ ರಾಜ್ಯದ ಹಲವಾರು ಜನ ರೈತರು ಪ್ರತಿದಿನ ಕರೆ ಮಾಡಿ ತಮ್ಮದೇ ಆದಂಥ ಸಮಸ್ಯೆಗಳನ್ನು ಬೋರ್ವೆಲ್ ರೀಚಾರ್ಜ್ ಬಗ್ಗೆ ಚರ್ಚೆಯನ್ನು ಮಾಡ್ತಾಯಿದ್ದಾರೆ. ಅದೇ ರೀತಿಯಲ್ಲಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನಿಂದ ಯುವ ರೈತರಾದಂಥ ಶ್ರೀಧರ್ ಅವರು ಕರೆ ಮಾಡಿ ಒಂದು ವಿಶೇಷವಾದಂಥ ಪ್ರಶ್ನೆ ಕೇಳಿದ್ದಾರೆ. ನಾವು ಬೋರ್ವೆಲ್ ರೀಚಾರ್ಜ್ ಮಾಡ್ಬೇಕು ಅಂದ್ಕೊಂಡಿದ್ವಿ, ನಮ್ಮ ಜಮೀನಿನಲ್ಲಿ ಸಾಕಷ್ಟು ಕ್ಯಾಚ್ಮೆಂಟ್ ಏರಿಯಾ ಇದೆ, ಜಮೀನು ಬೋರ್ವೆಲ್ ತಗ್ನಲ್ಲಿದೆ, ಜಮೀನು ತುಂಬ ಎತ್ತರದಲ್ಲಿದೆ, ಆದರೆ ಒಂದೇ ಒಂದು ಸಮಸ್ಯೆ ಇದೆ, ನಮ್ಮ ಕೇಸಿಂಗ್ ಪೈಪ್ ಕೇವಲ 10 ಅಡಿ ಕೇಸಿಂಗ್ ಪೈಪ್ ಇದೆ, ಅದರಲ್ಲೂ ಕೂಡ 2 ಅಡಿ ಕೇಸಿಂಗ್ ಪೈಪು ಭೂಮಿಯಿಂದ ಮೇಲ್ಭಾಗದಲ್ಲಿದೆ, ಇನ್ನು 8 ಅಡಿ ಕೇಸಿಂಗ್ ಪೈಪು ಭೂಮಿ ಅಂತರ್ಜಾಲದಲ್ಲಿ ಮಾತ್ರ ಇದೆ. ನೀವು ಪ್ರಾತ್ಯಕ್ಷತೆಯಲ್ಲಿ 8 ಅಡಿ 10 ಅಡಿ ಗುಂಡಿಯನ್ನು ತೆಗ್ದು ಜಲ್ಲಿಯನ್ನೆಲ್ಲ ಹಾಕಿ ನೈಲಾನ್ ಮೆಸ್ಸನ್ನು ಹಾಕಿ ನೀವು ಜಲ ಮರುಪೂರಣವನ್ನು ಮಾಡೋ ಅಂಥ ಮಾಡಲನ್ನು ತೋರಿಸಿದ್ರಿ. ಆದರೆ ನಮ್ಮದು ಕೇಸಿಂಗ್ ಪೈಪ್ ಇರೋದೇ 8 ಅಡಿ ಆಗಿರೋದ್ರಿಂದ ನಾವು ಯಾಕೆ ಮಾಡಬೇಕು? ಜೊತೆಯಲ್ಲಿ ನಮ್ಮ ಭೂಮಿಯಲ್ಲಿ ಇಟ್ಕಲ್ಲಿದೆ, ಗುಂಡಿ ತೆಗೆಯೋದು ಕೂಡ ಭಾಳ ಕಷ್ಟ ಇದೆ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದರು. ನಾನು ಜೊತೆಯಲ್ಲಿ ಅವ್ರ ವಿಡಿಯೋನ ಕೂಡ ಹಾಕಿದ್ರು, ಅವ್ರ ಜಮೀನು ಯಾವ ರೀತಿ ಇದೆ, ಅವರ ಕೇಸಿಂಗ್ ಪೈಪ್ ಯಾವ ರೀತಿ ಇದೆ, ನೀರು ಎಲ್ಲಿಂದ ಹರಿದು ಬರುತ್ತೆ, ಈ ಎಲ್ಲ ವಿಡಿಯೋನ ಮಾಡಿ ಅವ್ರ ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ವಿಡಿಯೋನ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಅವರ ಬೋರ್ವೆಲ್ಲು ತುಂಬ ತಗ್ಗಲ್ಲಿದೆ, ಜಮೀನಿನಲ್ಲಿ ಕ್ಯಾಚ್ಮೆಂಟ್ ಏರಿಯಾ ಎತ್ತರದಲ್ಲಿರೋದ್ರಿಂದ ಭೂಮಿ ಆಳದಲ್ಲಿ ಇಲ್ಲಿ ಹೆಚ್ಚು ಗುಂಡಿ ತೆಗೆಯೋದಕ್ಕೆ ಆಗದೇ ಇರೋದ್ರಿಂದ ಕೇವಲ ಒಂದು 3 ಅಡಿ ಗುಂಡಿಯನ್ನು ಕೇಸಿಂಗ್ ಪೈಪ್ ಸುತ್ತಲೂ 3 ಅಡಿ ಇಂಟು 10 ಅಡಿ ತೆಗ್ದು ಅದಕ್ಕೆ 6 mm ರಂಧ್ರವನ್ನು ಹಾಕಿ ನೈಲಾನ್ ಮೆಸ್ಸು, ಅಕ್ವಾ ಮೆಸ್ಸು ಮತ್ತು ಸ್ಯಾಂಡ್ ಫಿಲ್ಟ್ರನ್ನ ಹಾಕಿ ಅಲ್ಲಿ ಸುತ್ತಲೂ ಬೋರ್ಡ್ರಸ್ಸು, ದಪ್ಪ ಜಲ್ಲಿ, 20 mm ಜಲ್ಲಿ, ಚಿಪ್ಸು ಇದನ್ನೆಲ್ಲ ಹಾಕಿ ಕೇಸಿಂಗ್ ಪೈಪ್ವರೆಗೂ ನೀರು ಬರೋದಕ್ಕಿಂತ ಮೊದಲೇ ಅವರೇ ಹೇಳಿದ್ದಾರೆ ವಿಡಿಯೋದಲ್ಲಿ, ನಾವು ಒಂದು ಹೊಂಡವನ್ನು ಮಾಡಿದ್ವಿ ಅಂತ. ಆ ಹೊಂಡವನ್ನು ಇನ್ನಷ್ಟು ಅಗಲೀಕರಣ ಮಾಡಿ ಅಲ್ಲಿಗೆ ಬರ್ತಕ್ಕಂಥ ನೀರನ್ನ ನೈಲಾನ್ ಮೆಸ್ಸು ಅಥವಾ ಸೊಳ್ಳೆ ಪರದೆ ಯಾವುದನ್ನಾದರೂ ಬಳಸಿ ಮಳೆ ನೀರಿನಲ್ಲಿ ಬರ್ತಕ್ಕಂಥ ಮಣ್ಣಿನ ಅಂಶವನ್ನು ತಡೆದು ಫಿಲ್ಟ್ರು ಮಾಡಿ ಆ ಫಿಲ್ಟ್ರ್ ಆದಂಥ ನೀರನ್ನ, ಅಂದರೆ ಈ ಬೋರ್ವೆಲ್ ಹತ್ರ ತೆಗೆದಿರ್ತೀವಲ್ಲ ಗುಂಡಿ, ಅದಕ್ಕಿಂತ ಮುಂಚೆ ಮಾಡಿದಂಥ ಹೆಚ್ಚುವರಿ ಗುಂಡಿ, ಆ ಗುಂಡಿಯಲ್ಲೇ ನೀರನ್ನ ಫಿಲ್ಟ್ರ್ ಮಾಡಿ ನಿಧಾನವಾಗಿ ತಿಳಿ ನೀರು ಬರೋದನ್ನು ಖಾತ್ರಿ ಮಾಡಿಕೊಂಡು ತಿಳಿ ನೀರನ್ನ ಈ ಕೇಸಿಂಗ್ ಪೈಪಿನ ಗುಂಡಿಗೆ ಹರಿಸಿ ಅವರು ರೀಚಾರ್ಜನ್ನು ಮಾಡ್ಬೋದು. ಅದಕ್ಕಿಂತ ಮೊದಲು ನನ್ನಾಗೆ ರಾಜ್ಯದಲ್ಲಿ ಇನ್ನಷ್ಟು ಸಾಕಷ್ಟು ಜನ ಅನುಭವಿಗಳಿದ್ದಾರೆ.
ಜಲ ಮರುಪೂರಣ ಮಾಡದೆ ಅನುಭವ ಇದ್ದವರಿದೆ, ಅವ್ರನ್ನೆಲ್ಲ ಸಂಪರ್ಕ ಮಾಡಿ ಅವರ ಸಲಹೆಯನ್ನು ಕೂಡ ತಗೊಂಡು ಈ ರೀತಿಯಲ್ಲಿ ಮಾಡ್ಬೋದು. ಒಟ್ಟಾರೆಯಾಗಿ ಯಾರೇ ಬೋರ್ವೆಲ್ ರೀಚಾರ್ಜ್ ಮಾಡಿದ್ರು ಕೂಡ ಅವ್ರದ್ದು ಒಂದು ಅಂಶವನ್ನು ಇಟ್ಕೋಬೇಕು. ನಾವು ಭೂಮಿಗೆ ಕೇಸಿಂಗ್ ಪೈಪ್ ಮೂಲಕ ಹರಿಸೋ ಅಂಥ ನೀರು ತಿಳಿಯಾದ ನೀರು ಮಾತ್ರ ಆಗಿರಬೇಕು. ಇದೊಂದನ್ನು ಇಟ್ಕೊಂಡು ಅವ್ರದ್ದೇ ಆದ ರೀತಿಯಲ್ಲಿ ಮಾಡೆಲ್ಗಳನ್ನ ರೆಡಿ ಮಾಡಿಕೊಂಡು ತಿಳಿ ನೀರನ್ನ ಕೇಸಿಂಗ್ ಪೈಪಿಗೆ ಹರಿಸಿದ್ದೇ ಆದರೆ, ಕೇಸಿಂಗ್ ಪೈಪ್ ಮೂಲಕ ಹರಿಸಿದ್ದೇ ಆದರೆ ಅಂತರ್ಜಲ ವೃದ್ಧಿ ಆಗುತ್ತೆ. ವರ್ಷ ಪೂರ್ತಿ ಕೊಳವೆ ಬಾವಿಯಲ್ಲಿ ನೀರನ್ನ ಪಡಿಬೋದು ಅಂತೇಳಿ ಅವರಿಗೆ, ಶ್ರೀಧರ್ ಅವರಿಗೆ ಸಲಹೆಯನ್ನು ನೀಡ್ತಾ ಇದ್ದೀನಿ. ಇದನ್ನು ಅವ್ರು ಮಾಡ್ಬೋದು ಅಂತೇಳಿ ನನ್ನ ಅಭಿಪ್ರಾಯ.